Kodagu Dhwani Digital Media, ಇದು ಕೊಡಗಿನ ನಂಬರ್ 1 YouTube channel.
ಬಂದಿರುವಂಥ ಸಾಮಗ್ರಿಗಳನ್ನ ವಿತರಣೆ ಮಾಡಲಿಕ್ಕೆ ಅವರು ಅದು ಖರೀದಿ ಮಾಡಿರ್ತಾರೆ ಅಂತ ಹೇಳಿರ್ತಾರೆ ಸರ್. ಈಗಾಗಲೇ ಎಲ್ಲರೂ ತಮಗೆ ನಿಮ್ಗೆಲ್ಲರೂ ಗೊತ್ತಿರೋ ಹಾಗೆ ಒಂದು 2-3 ವರ್ಷದಿಂದ ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತಿ ಆಡಳಿತ ಇಲ್ಲ.
ನಮ್ಮ ಕೇಂದ್ರ ಕಚೇರಿಯಿಂದನೇ ಸರ್ಕಾರಿ ಸಂಸ್ಥೆಗಳನ್ನ ಲಿಡ್ಕರ್ ಶೂ ಸಾಕ್ಸು ಲಿಡ್ಕರಿಂದ ಖರೀದಿ ಮಾಡ್ತೀವಿ ಸರ್. ಆಲ್ ಓವರ್ ಸ್ಟೇಟು ಅದಕ್ಕೆ ಆದೇಶ ಕೊಟ್ಟಿದ್ದಾರೆ. ನಾವು ಇಂಡೆಂಟ್ ಅಷ್ಟು ಎಷ್ಟು ಮಕ್ಕಳಿದ್ದಾರೆ ಅದರ ಹಾಂ
ಆಯ್ತು, ಇಷ್ಟು ಜನ ಇದ್ದಾರೆ, ಇವತ್ತು ಕೊಡ್ತಾ ಇದೀವಿ, ಏನೋ ಈ ಥರ ಒಂದು ಮಾಹಿತಿ ಕೊಡ್ಬೇಕಾ ಬೇಡವಾ?
ಸರಿ ಸರ್, ಇಲ್ಲಿವರೆಗೂ ಏನಾದರೂ ಅದೊಂದು ಏನು ಇರಲಿಲ್ಲ, ಆ ಥರ ಕೊಡ್ತೀವಿ ಸರ್. ಇನ್ನು ಮೇಲೆ ಅದು ನಿಮ್ಮಿಂದ ಅಪ್ರೂವಲ್ ತೊಗೊಳ್ತೀವಿ.
ಇರ್ಲಿಲ್ವಾ?
ಇಲ್ಲ ಸರ್, ಇಲ್ಲಿವರೆಗೂ ಅಂದರೆ ಹೇಳ್ತೀನಿ ಸರ್.
ನೋಡಿ ಅಮ್ಮ, ನೋಡಿ ಅಮ್ಮ, ದಯಮಾಡಿ ಕೇಳ್ಕೊಳ್ಳಿ. ಮತ್ತೊಂದು ಅಟ್ಲೀಸ್ಟ್ ಒಂದು ಬುಕ್ಸ್ ಆದ್ರೂ ಅವ್ರ ಕೈಲಿ ಕೊಡಿಸ್ಬೋದಲ್ವಾ ನಿಮಗೆ?
ಕೊಡ್ಬೇಕಲ್ಲ.
ಪುಸ್ತಕ ಇಲ್ಲ.
ಕೊಡಿಸ್ಬೋದಲ್ವಾ? ಆಗ ಅವ್ರು ಅಲ್ಲಿ ಆ ಗುಣಮಟ್ಟನ ಪರಿಶೀಲನೆ ಮಾಡಿರ್ತಾರೆ. ಇದು ಸರಿ ಇದೆ, ಸರಿ ಇಲ್ಲ ಅಂತ ಹೇಳುವಂಥದ್ದನ್ನ ಅವ್ರು ಪರಿಶೀಲನೆ ಮಾಡ್ತಾರೆ.
ಅದು MSIL
ನೀವು ಯಾವುದು ಮಾಡದೆ ನಿಮ್ಮ ಸ್ವ ಇಚ್ಛೆಯಿಂದನೇ ನೀವು ಅಧಿಕಾರಿಗಳೇ ಮಾಡೋದಾದ್ರೆ ಜನಪ್ರತಿನಿಧಿಗಳು ಯಾಕೆ?
ಆಗಿದೆ ಸರ್. ನೆಕ್ಸ್ಟ್ ಇಯರಿಂದ ನಾವು ಅದನ್ನು
ನೋಡಿ, ಮನೆ ಅದು ಯಾರು ಸುಜಾ
ಏನಾರ ಸಮಸ್ಯೆ ಇದ್ರೆ ನಾವಲ್ಲಿ
ಸರಿ
ಕುಶಾಲಪ್ಪನವರು ಬಂದು 3 ವರ್ಷ 4 ವರ್ಷ ಆಯ್ತು.
ಮಾತಾಡ್ಬೋದು.
ನಮ್ಮ ಈ ಶಾಸಕರು ಬಂದು 2 ವರ್ಷ 2 ವರ್ಷ ಹತ್ರ ಆಗಿದೆ. ತಾವು ಗಮನಕ್ಕೆ ತರಲಿಲ್ಲ ಅಂದ್ರೆ ತಪ್ಪಲ್ವಾ? ನೀವು ಮಾಡೋದು ತಪ್ಪಂತ ಒಪ್ಕೊಳ್ಳಿ.
ಸರ್, ಈಗ ನೆಕ್ಸ್ಟಿಂದ ಮಾಡ್ತೀವಿ
ಯಾಕೆ ನೀವು ಇದು ಅದನ್ನ ಇದು ಮಾಡ್ತೀರಾ?
ಸ್ವಲ್ಪ ಗಮನದಲ್ಲಿದ್ರೆ ಏನಾರ ತೊಂದರೆ ಕುಂದು ಕೊರತೆಗಳಿದ್ರೆ ನಾವು ಮಾತಾಡೋಕೆ ಅವಕಾಶ ಇರುತ್ತೆ.
ಸರ್. ಸರಿ.
ಜೇನುಕುರುಬ ಮತ್ತು ಅಲ್ಲ ಸರ್, ಪರಿಹಾರ ಹಕ್ಕುಪತ್ರಗಳನ್ನು.
ತೋಟಗಾರಿಕೆ
ಹಾಗೆ 8 ಸಮುದಾಯ ಹಕ್ಕುಗಳಲ್ಲಿ ಈಗ SBLCಗೆ ನಾವು 8 ಸಮುದಾಯ ಹಕ್ಕುಗಳನ್ನು ಕಳಿಸ್ಕೊಟ್ಟಿದ್ದೀವಿ. ಅದು ಈಗ ಅನುಮೋದನೆಯನ್ನು ಗೊಳ್ಳುತ್ತೆ ಸರ್. ಹಾಗೆ ನಮ್ಮ ಇಲಾಖೆಯಲ್ಲಿ 493 PVTG ಮನೆಗಳನ್ನು ಹಂಚಿಕೆ ಆಗಿದೆ ಸರ್. ಅರ್ಜಿಗಳು ಬಾಕಿ ಇದೆ, ಅವುಗಳನ್ನು ಮುಂದಿನ ದಿನಗಳಲ್ಲಿ ನಾವು ಸರಿ ಮಾಡ್ಕೊಳ್ತೀವಿ ಸರ್. ಹಾಗೆ ಮೂಲಭೂತ ಸೌಕರ್ಯಗಳಲ್ಲಿ 12 ಹಾಡಿಗಳಿಗೆ ನಮಗೆ ಎಲೆಕ್ಟ್ರಿಫಿಕೇಶನ್ ಅವಶ್ಯಕತೆ ಇದೆ ಸರ್. ಅದರಲ್ಲಿ ಆಲ್ರೆಡಿ PVTG ಯೋಜನೆಯಡಿಯಲ್ಲಿ 8, 10 ಎಲೆಕ್ಟ್ರಿಫಿಕೇಶನ್ ಆಗಿದೆ. ಈಗ ADLR survey ಬೇಕಾಗಿದೆ.
ಯಾವ್ದೆಲ್ಲ ಆಗಿದೆ? ನಾಗರಹೊಳೆ ಅದು ನಾಣಚಿ ಆಗಿಲ್ಲ.
ಹಾಂ ಸರ್, ಹಾಂ.
ಇದು ನಿಮ್ಮ ಸೋಮಯ್ಯನವ್ರ ಉಂಟಲ್ಲ, ಇದರಲ್ಲಿ ಬೊಮ್ಮಾಡಲ್ಲಿ ನಾನು ACF ಜೊತೆ ಜಗಳ ಆಡಿ ಕೂಡ ಇವತ್ತು ಲೈನ್ ಎಳೆದು ಮನೆಗಳಿಗೆ ಗುರುತಿಸ್ತಾ ಇದ್ದಾರೆ.
ಬೊಮ್ಮಾಡು ಫಾರೆಸ್ಟ್
ಮತ್ತೆ ಆಗಿದೆ ಅಂತ ಕೇಳ್ತಾ ಇದ್ದೆ ಇದನ್ನು.
ಆಗಿದೆ ಅಂತ ಹೇಳಿದ್ರೆ ಇದು ಮಂಜೂರಾಗಿದೆ ಸರ್, ಕೆಲಸ ಮಂಜೂರಾಗಿದೆ, ಕೆಲಸ ಬಾಕಿ ಇದೆ ಸರ್.
ಮಂಜೂರಾಗಿದೆ ಅಷ್ಟೇ.
ಅಂತ ಮಂಜೂರಾಗಿದೆ PVT ಯೋಜನೆ ಅಡಿಯಲ್ಲಿ.
ಈಗ 12 ಆಡಿಗಳದ್ದು ಎಲೆಕ್ಟ್ರಿಫಿಕೇಶನ್ ಯಾವ್ಯಾವ ಸ್ಟೇಜಲ್ಲಿ ಇದೆ ಅಂತ ಹೇಳ್ಬಿಟ್ಟು ನೋಡೋಣ.
ಸರ್, ಈಗ ಬೊಮ್ಮಾಡು ಕೆಲಸ ಆಗಿದೆ ಸರ್. ಈಗ ಮನೆಗಳಿಗೆ ಕನೆಕ್ಷನ್ ಕೊಡಬೇಕು.
ಆಗಿಲ್ಲ. ಮನೆಗಳ ಕನೆಕ್ಷನ್ ಕೊಟ್ಮೇಲೆ ಲೈಟ್ ಆಗ್ತಾ ಕರೆಂಟ್ ಬಂದ್ರೆ ತಾನೇ ಆಗಿದೆ. ಮತ್ತೆ ಆಗಿಲ್ಲ. ಬೊಮ್ಮಾಡ್ ಆಗಿಲ್ಲ, ತಟ್ಟಳಿ ಆಗಿಲ್ಲ.
ತಟ್ಟಡಿ ಆಗಿಲ್ಲ.
ಇನ್ನು ನಾಣಚಿ ಆಗಿಲ್ಲ, ಮತ್ತೆ ಯಾವ್ದು ಆಗಿದೆ ಅಂತ ಇವರು?
ಹೌದು ಸರ್. ಅವರು ಮೊದಲೇ ನಮಗೆ ಪರ್ವಿ ಶಾಪಲ್ಲಿ ಮಾಡ್ಕೊಡಿ ಅಂತೇಳಿ ನಮಗೆ ಕರೆಸ್ಪಾಂಡೆನ್ಸ್ ಮಾಡಿದ್ರು ಸರ್. ಸೊ ಹೀಗೆ
ಎಲ್ಲವೂ 1 ಹೆಕ್ಟೇರ್ಗಿಂತ ಕಡಿಮೆ ಇರುವಂಥ ಪ್ರದೇಶ ಇರೋದ್ರಿಂದ ನೀವು ಯಾವುದಕ್ಕೂ ಫಾರೆಸ್ಟ್ನವರು ಅಬ್ಜೆಕ್ಷನ್ಸ್ ಮಾಡೋಂಗಿಲ್ಲ, ನೀವು ಪರ್ಮಿಷನ್ ಕೇಳಂಗಿಲ್ಲ ಅಂತೇಳಿ ತೀರ್ಮಾನ ಆಗಿದೆ. ಅರಣ್ಯ ಸಚಿವರು ಕೂಡ ಇದ್ದಾರೆ. ನೀವು ಯಾರ್ಯಾರ ಗುತ್ತಿಗೆದಾರರು ಯಾರಿದ್ದಾರೆ ಆಗಿ ಕೊಟ್ಟಾಗಿದೆಯಲ್ಲ ಅವ್ರನ್ನೆಲ್ಲ ಕರೆದು ಕೆಲಸ ಸ್ಟಾರ್ಟ್ ಮಾಡಿ ಅಂತೇಳಿ ನೀವು ಸೂಚನೆಯನ್ನು ಕೊಡಿ.
ಸರ್. ಹೌದು
ಯಾವ್ಯಾವ ಹಂತದಲ್ಲಿದೆ ಅಂತ ರೆಗ್ಯುಲರ್ ಆಗಿ ನೀವು ರಿಪೋರ್ಟ್ ಕಳಿಸ್ಬೇಕು.
ಸರಿ ಸರಿ ಸರಿ
ರೆಗ್ಯುಲರ್ ಆಗಿ ಫೋಟೋಸ್ ಜೊತೆಗೆ ಕಳಿಸ್ಬೇಕು. ಆ ಕೆಲಸ ಮಾಡಬೇಕು. 12ನ್ನ ಇನ್ನು 1ರಿಂದ 2 ತಿಂಗಳೊಳಗಡೆ ಪೂರೈಸಬೇಕು ಈ 12.
ಸರಿ ಸರ್.
ಒಂದು.
ಹೌದು
ಎರಡನೇದು, ನೀವು ಮಾಡ್ತಾ ಇರುವಂಥ ಸಮುದಾಯ ಹಕ್ಕುಗಳು ಹೋದ ಸತಿ 2 ಕೊಟ್ಟರು ಚೀಫ್ ಮಿನಿಸ್ಟರ್ ಬಂದಾಗ, ಅದಾಗಿದ ಮೇಲೆ ಒಂದೂ ಕೊಟ್ಟಿಲ್ಲ.
ಹೌದು ಕೊಟ್ಟಿಲ್ಲ ಸರ್.
ಯಾಕೆ ಕೊಟ್ಟಿಲ್ಲ ಹೇಳಿ?
ಸರ್, ಈಗ ನಾವು ಲಾಸ್ಟ್ ಮಂತಲ್ಲಿ
ಫಾರೆಸ್ಟ್ನವರು ಅಂತ
ಇಲ್ಲ ಸರ್, ಎಲ್ಲ ಈಗೆಲ್ಲ ರೈಟಿಂಗಲ್ಲೂ ಲೆಟರ್ ಕೊಟ್ಟಿದ್ದೀನಿ, ಎಲ್ಲ ಸರಿ ಇದೆ ಸರ್.
ಈಗ ಎರಡು ವಿಚಾರ ಹೇಳ್ತೀನಿ ಕೇಳಿ.
ಅದು ಹೇಳಿ ಅಲ್ಲಿ.
ನಾನು ಹೇಳ್ತಾ ಇರೋದು ಅಲ್ಲಿ ACF.
12 ಹಾಡಿಗಳದ್ದು ಎಲೆಕ್ಟ್ರಿಫಿಕೇಶನ್ ಅಡ್ಡ ಬರಬೇಡಿ.
Sir, ಒಂದು AC ಕಮಿಟಿಯಲ್ಲಿ ಸೆಕ್ರೆಟರಿ ಬಂದು ನಮ್ಮ ಮಡಿಕೇರಿ ACF ಇದ್ದಾರೆ ಸರ್, ಪಾಷ ಅಂತೇಳಿ.
ಅವರು ಸದಸ್ಯರು.
ಅವರು ಸದಸ್ಯ ಕಾರ್ಯದರ್ಶಿ ಸರ್.
ಅವ್ರು ಬಂದಿರಲಿಲ್ಲ ಸರ್.
ಅವರು ಅವತ್ತು ಆಬ್ಸೆಂಟ್ ಆಗಿದ್ದಕ್ಕೆ ಅದು ಪೋಸ್ಟ್ಪೋನ್ ಮಾಡಿದ್ದಾರೆ.
ಅವ್ರು ಬಂದರೆ ಆಗುತ್ತೆ, ಅದು
ಹಾಂ, ಬಂದ್ರೆ ಆಗುತ್ತೆ,
ಇದ್ದಾರೆ ಇದ್ದಾರೆ.
ಬಂದು ಮಾಡಿಸ್ಬೇಕು ಕೊಡಬೇಕು ಅಂತ ತೀರ್ಮಾನ ಆಗಿದೆ.
ಬಂದ್ರ ಹಾಂ, ಆಯ್ತು.
ಮತ್ತೆ ಅದಕ್ಕೆ ಅಡ್ಡಪಡಿಸೋದು ಸರಿಯಾದ.
ಇಲ್ಲ.
ಅದಕ್ಕೆ ಮೊನ್ನೆ ರಾಜ್ಯ ಮಟ್ಟದ ಸಭೆಯಲ್ಲಿ ಒಂದು ಹೇಳಿದ್ದೀನಿ, ಇದಕ್ಕೆ ಅಡ್ಡ ಬಂದರೆ ಪೊಲೀಸ್ ಕೇಸ್ ರಿಜಿಸ್ಟರ್ ಮಾಡಿಸ್ತೀನಿ ಅಗೇನ್ಸ್ಟ್ the officials. ಇದು ಬರೆದಿಟ್ಕೊಬಿಡಿ, ನಿಮ್ಮ ರಾಜ್ಯ ಮಟ್ಟದವ್ರನ್ನೂ ಬಿಡೋದಿಲ್ಲ ಯಾವ ಕಾರಣಕ್ಕೂ. ಇದು ಯಾವ ಮಟ್ಟಕ್ಕೆ ಅವ್ರು ಹೋಗೋದಾದ್ರೆ ಅದು ರೆಡಿ ಇದೀವಿ. ದಯವಿಟ್ಟು ಅದಕ್ಕೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ನಿಮಗೆ, ಅಲ್ಲಿವರೆಗೂ ತರಬೇಡಿ.
ಇಲ್ಲ ಇಲ್ಲ ಸರ್.
ಈ 12 ಹಾಡಿಗಳಿಗೆ ಅಡ್ಡಪಡಿಸ್ಬೇಡಿ. ಇನ್ನೊಂದು ಸತಿ ಅಡ್ಡ ಬಂದಿದೆ ಅಂತ ಎಲ್ಲಾರ ಒಂದು ಕಡೆ ಸೂಚನೆ ಬಂದಂದರೆ then ನೀವು ನಿಮ್ಮನ್ನು ಅವ್ರು ಯಾರೂ ರಕ್ಷಣೆ ಮಾಡಲ್ಲ. ಕೊನೆಗೆ ಸಮಸ್ಯೆ ಬಂದಾಗ ನಿಮ್ಮ ಮೇಲೆ ಹಾಕಿ ಓಡೋಗ್ಬಿಡ್ತಾರೆ ಇವರೆಲ್ಲ, ನಿಮ್ಮ IPS IFS officers. ಅದರಿಂದ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತೀನಿ, ನನ್ನ ಕಾನೂನಿನಲ್ಲಿರುವಂಥ ಎಲ್ಲ ವಿದ್ಯೆಯನ್ನು ಬಳಸ್ಕೊಳ್ಳಿ. ನಿಮ್ಮ 6 ವರ್ಷ ನಿಮ್ಮ ಇಲಾಖೆಯಲ್ಲಿ ಎಲ್ಲ ಕೇಸ್ಗಳು ನಡೆಸಿದ್ದು ನಾನು, ಅದಕ್ಕೆ ಕಾಳಜಿ ಇದೆ ನಿಮಗೆ. ನಿಮ್ಮ ಬಗ್ಗೆ ಭಾಳಷ್ಟು ಇದು ಸಪೋರ್ಟ್ ಮಾಡಿದ್ವಿ, ಮಾಡ್ತೀವಿ ಮುಂದಕ್ಕೂ ಕೂಡ. ಇದಕ್ಕೆ ಅಡ್ಡ ಬರಬೇಡಿ. ಈ 12 ಆಡಿದ ಎಲೆಕ್ಟ್ರಿಫಿಕೇಷನ್ ಆಗಲಿ, ಇವ್ರಿಗೆ ಸಮುದಾಯ ಹಕ್ಕುಗಳು ಎಲ್ಲೆಲ್ಲಿ ಕೊಡಬೇಕು ಅಲ್ಲೂ ಕೂಡ ಕೊಡುವಂಥದ್ದೇ ನೀವು ಕ್ರಮ ಜರುಗಿಸಿ. ಮತ್ತು ಮನೆಗಳು ಅಷ್ಟೇ, ಮನೆಗಳು ಬಿದ್ದೋಗಿದೆ. ಏನಾಗಿದೆ, ನಾವು ಆನೆ ತುಳಿದು ಒಂದು ಮನೆಯನ್ನು ನೋಡೋಕೆ ಹೋಗಿದ್ವಿ ತಿತಿಮತಿನಲ್ಲಿ. ಇವ್ರು ಏನು ರಿಪೋರ್ಟ್ ಕೊಟ್ಟಿದ್ದಾರೆ ಗೊತ್ತಾ? ಯಾರು ರೋಡ್ ಹಾಕಿರೋದು ನಮಗೆ ಕೇಳಿದೆ ಅಂತೇಳಿ ಅವ್ರಿಗೆ ನೋಟಿಸ್ ಕೊಡ್ತಾರೆ. ಫಾರೆಸ್ಟ್ ಮಿನಿಸ್ಟರ್ ನಾವು ಕಾಡೊಳಗೆ ಕರ್ಕೊಂಡು ಹೋಗಿದ್ದು ಆನೆ ತುಳಿದು ಮನೆ ಬಿದ್ದೋಗ್ಬಿಟ್ಟಿದೆ ಅಂತ. ಇವರು ಅದನ್ನು ನೋಡಿಲ್ಲ, ಯಾವುದೋ ಕಾಂಕ್ರೀಟ್ ರಸ್ತೆ ಹಾಕ್ಸಿದೀವಿ ಹೊಸದಾಗಿ, ಈ ರಸ್ತೆ ಹೆಂಗೆ ಕೊಟ್ಬಿಟ್ರ? ಅದರಿಂದ ಆ ಥರ ಮಾಡಬೇಡಿ. ಈಗ ರಸ್ತೆ ಅಗಲೀಕರಣ ಮಾಡೋದ್ರಲ್ಲಿ ಮಾಡಲ್ಲ, ಹೊಸ ರಸ್ತೆ ನಿರ್ಮಾಣ ಮಾಡಲ್ಲ, ಹೊಸದಾಗಿ ಯಾವುದು ನಿಮ್ಮನ್ನು ಕೇಳದೆ ಮಾಡಲ್ಲ. ಇರೋದನ್ನು ಮೇಂಟೈನ್ ಮಾಡೋದಕ್ಕೆ ಬಿಡಿ. ಮೊನ್ನೆ ಸಂಪಾಜೆ ಪರಾಚೆ ಚೆಂಬೂನಲ್ಲೂ ಕೂಡ ಮಾಡಿ ನಾನು ಅವರೆಲ್ಲ ಅಧಿಕಾರಿಗಳು ಕರೆದು ಹೇಳಿದ್ದೀನಿ, ಅವರೆಲ್ಲ ಒಪ್ಕೊಂಡಿದ್ದಾರೆ. ನಿಮ್ಮಲ್ಲೂ ಕೂಡ ಹೆಚ್ಚು ಇದಕ್ಕೆ ಅಡ್ಡಪಡಿಸ್ಬೇಡಿ. ಒಂದು ಹಂತಕ್ಕೆ ಬಂದ ಮೇಲೆ ಏನು ತೊಂದರೆ ಆಗೋದಿಲ್ಲ.
ರೆಗ್ಯುಲರ್ ಆಗಿ ಮಾಡ್ಕೊಂಡು ಹೋಗ್ತಾರೆ. ಸೊ ಇದನ್ನು ಡಿಸ್ಟರ್ಬ್ ಮಾಡಿದಷ್ಟು ಜನ ಡಿಸ್ಟರ್ಬ್ ಆಗ್ತಾರೆ. ಇವತ್ತು ನಾವು ನೋಡ್ತಾ ಇದ್ದೀರಲ್ಲ, ಎಲ್ಲ ಥರ ಪ್ರಾಣಿಗಳು ಪಕ್ಷಿಗಳು ಎಲ್ಲ ಆಚೆ ಬಂದ್ಬಿಟ್ಟು ನಮ್ಮನ್ನು ಕಾಡ್ತಾ ಇದೆ. ಇದರೆಲ್ಲರ ಮಧ್ಯದಲ್ಲಿ ಇದನ್ನು ಮಾಡೋಕ್ಕೆ ಬಿಟ್ಟಿಲ್ಲ ಅಂದರೆ ಭಾಳ ಕಾನ್ಫ್ಲಿಕ್ಟ್ ಆಗುತ್ತೆ. ಹ್ಯೂಮನ್ ಆ್ಯನಿಮಲ್ ಕಾನ್ಫ್ಲಿಕ್ಟ್ ಜೊತೆಗೆ ಹ್ಯೂಮನ್ ಹ್ಯೂಮನ್ ಕಾನ್ಫ್ಲಿಕ್ಟ್ ಆಗೋಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಸೊ ಅಷ್ಟು ಮಾಡಿ ಇದಿಷ್ಟೇ. ಈಗ 12 ಹಾಡಿಗಳನ್ನ ಸ್ಟಾರ್ಟ್ ಮಾಡ್ತೀವಿ, ಅದನ್ನು ಆಗ್ಲಿಕ್ಕೆ ಬಿಡಿ.
ಆಯ್ತು ಸರ್.
ಆಮೇಲೆ ಈ ಸಮುದಾಯ ಹಕ್ಕುಗಳಿಗೆ ಸ್ವಲ್ಪ ನೋಡ್ಬಿಟ್ಟು ಅದನ್ನು ಮಾಡಿಸ್ಕೊಡಿ.
ಅದೆಲ್ಲ ಕ್ಲಿಯರ್ ಆಗುತ್ತೆ, ನೆಕ್ಸ್ಟ್ ಮೀಟಿಂಗ್ ಕ್ಲಿಯರ್ ಆಗ್ಬಿಡುತ್ತೆ ಸರ್.
ಮತ್ತು ಫಾರೆಸ್ಟ್ ಪ್ರೊಟೆಕ್ಷನ್ ಆ್ಯಕ್ಟ್ನಲ್ಲಿ ವೈಯಕ್ತಿಕ ಹಕ್ಕುಗಳು ಕೊಡೋದಂಥದ್ದು ಬಾಕಿ ಇರೋದನ್ನು ಕೊಟ್ಟರೆ ಮುಗಿಸುತ್ತೆ.
ಅದೆಲ್ಲ ಕೊಡ್ತೀವಿ.
ಕುಡಿಯೋ ನೀರಿಗೆ, ಈಗ ಕುಡಿಯೋ ನೀರಿಗೂ ಕೂಡ ಇದು ಎಲೆಕ್ಟ್ರಿಫಿಕೇಷನ್ ಆದರೆ ಕುಡಿಯೋ ನೀರು ಸಿಗುತ್ತೆ, ಅದಕ್ಕೂ ಕೂಡ ಅವಕಾಶ ಇದೆ.
ಹೌದು ಸರ್, ನಮ್ಮದು
ಅದಕ್ಕೂ ಕೂಡ ಅಡ್ಡ ಬರಬೇಡಿ. ಪೈಪ್ಲೈನ್ ಹಾಕ್ತಾರೆ ಸಣ್ಣದಾಗಿ.
ಕುಡಿಯೋ ನೀರು ಬಾಳೆಗೋವಲ್ಲಿ ಸ್ವಲ್ಪ ಅಬ್ಜೆಕ್ಷನ್ಸ್ ಇದೆ ಸರ್, ಅದನ್ನ ಸ್ವಲ್ಪ ಕ್ಲಿಯರ್ ಮಾಡಿ.
ಎಲ್ಲಿ
ಬಾಳೆಗೋವು
ನೋಡಿ ಟ್ಯಾಂಕ್ ಕಟ್ಟಿದ್ದಾರೆ, ಕಾಡೊಳಗಡೆ ಕಟ್ಟಿರೋದಲ್ಲ ಟ್ಯಾಂಕ್, ಅವರು ದೊಡ್ಡ ಟ್ಯಾಂಕು ZPನಲ್ಲಿ ಕಟ್ಟಿದ್ದಾರೆ. ನೀರಿಗೆ ಈಗ ನಾವು ಎಲೆಕ್ಟ್ರಿಸಿಟಿ ಕೊಟ್ಟ ಮೇಲೆ ನೀರನ್ನ ಪಂಪ್ ಮಾಡೋದಕ್ಕೆ ಅವಕಾಶ ಇದೆ. ನೀವು ಪೈಪ್ಲೈನ್ ಹಾಕಕ್ಕೆ ಬಿಟ್ಟಿಲ್ಲ ಅಂದರೆ
ನಾವು ಮಾತಾಡ್ತೀವಿ ಸರ್. ಅವ್ರು RF ಮಾತಾಡ್ತೀವಿ.
ಯಾರು
ನಾಗರಹೊಳೆ RF ಬರ್ತಾರೆ ಸರ್.
ಅವ್ರು ತುಂಬ ತೊಂದರೆ ಮಾಡ್ತಾರೆ ಅಂತ
ನಮ್ಮದು ಆನೇಶ್ವರಪುರ RF.
ಎಲ್ಲಿ ಅವ್ರು? ಆನೆ ನಾಗರಹೊಳೆ ಅವ್ರು ಯಾಕೆ ಬಂದಿಲ್ಲ?
ಅವ್ರು ಬಂದಿಲ್ಲ.
ನಿಮ್ದು
ಯಾಕ್ರಿ ಬಂದಿಲ್ಲ ನಾಗರಹೊಳೆ RF?
Nagarahole AC ಬಂದಿದ್ದಾರಾ?
ಟ್ಯಾಂಕ್ ಕಟ್ಟಿಗೆ ಬಿಟ್ಟಿದ್ದೀವಿ
ಅವರು ಬಂದಿಲ್ಲ.
ಯಾರು ಅನನ್ಯ ಕುಮಾರ್ ಅವರು ಬಂದಿಲ್ಲ.
ಸರ್, ಅಲ್ಲಿ ಏನು ಸಮಯ ಏನು ತೊಂದರೆ ಮಾಡೋದಿಲ್ಲ, ಸುಮ್ಮನೆ
ಇಲ್ಲ ಇಲ್ಲ, 8 ಈಗ 8 ವರ್ಕ್ ಆಗಿದೆ.
ಸರ್ ಪರ್ಮಿಷನ್ ಕೇಳಿದ್ರು ಸರ್ ಅವರು. ಈಗ ಆಫ್ಟರ್ ಅಲ್ಲಲ್ಲ ಸರ್, ಆಫ್ಟರ್ CM.
ಟ್ಯಾಂಕ್ ಆಲ್ರೆಡಿ ಟ್ಯಾಂಕ್ ಕಟ್ಟಿದ್ದಾರೆ ಸರ್ ಅಲ್ಲಿ. ಮೀಟಿಂಗಲ್ಲಿ ಮಾತ್ರ ಮಾತಾಡಿ ಸರ್, ಪ್ರೈವೇಟಾಗಿ ಮಾತಾಡಿ. ನಾನು ಅಲ್ಲಿ 3 ವರ್ಷ ಕೆಲಸ ಮಾಡಿದ್ದೀನಿ, ಒಂದು ದಿವಸನೂ ನನ್ನ ಹತ್ರ ಬಂದು ಮಾತಾಡಿ ಸುಮ್ಮನೆ ಇದು ಸುಮ್ಮನೆ ಮಾಡಿಕೊಳ್ಳಿ, ಇವತ್ತು ಮೀಟಿಂಗ್ ಅಂತ ತೊಗೊಂಡ್ಬಂದಿದ್ದಾರೆ ಸರ್. ನಾನು ನೋಡಿದ್ದೀನಿ ಸರ್, ಅಲ್ಲಿ 3 ವರ್ಷದಿಂದ ನೋಡಿದ್ದೀನಿ, ಒಂದಾದರೂ ಒಬ್ಬರಾದರೂ ನಮ್ಮ ಹತ್ರ ಬಂದಿದ್ದಾರೆ ಅಂತ ಕೇಳಿ.
ನಾನು ಆಪಟ್ಟಿರ ಲೀನಾ, KODAGU DWANI DIGITAL MEDIA ತೆಂಜಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.